ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯ ದೊಡ್ಡ ಗ್ರಾಮ ಪಂಚಾಯಿತಿ ಹಿರೇಬಾಗೇವಾಡಿಗೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಈ ಕೆಳಕಂಡ ಜ್ವಲಂತ ಸಮಸ್ಯೆಗಳಾಗಿ ಮಾರ್ಪಟ್ಟಿದೆ. ಹಿರೇಬಾಗೇವಾಡಿಯ ಪ್ರಮುಖ ಬೀದಿಯಲ್ಲಿ ಕಸದ ರಾಶಿಗಳು ಹೆಚ್ಚಾಗಿ ಕಸದ ದರ್ಬಾರ್ ಜಾಸ್ತಿಯಾಗಿದೆಯಂತೆ. ಇನ್ನು ಇದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂದ್ರೆ ಪಿಡಿಒ ಮಾತ್ರ ಸರಿಯಾಗಿ ಕಚೇರಿಗೆ ಬರೋದೇ ಇಲ್ವಂತೆ. ಇನ್ನು ಸಿಬ್ಬಂದಿಗಳು ಮಧ್ಯಾಹ್ನದ ನಂತರ ಸಮಯ ಪರಿಪಾಲನೆ ಮಾಡದೇ ಇರೋದ್ರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಎನ್ನುತ್ತಾರೆ ಇಲ್ಲಿನ ಹೋರಾಟಗಾರ ದಯಾನಂದ್ ಹುಲ್ಮನಿ. ಇನ್ನು ಈ ಸಮಸ್ಯೆ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸ್ಮಿತಾ ಪಾಟೀಲ್ ಅವರನ್ನ ಕೇಳಿದ್ರೆ ಅವರು ಇದಕ್ಕೆ ತುರ್ತಾಗಿ ಕ್ರಮ ಕೈಗೊಳ್ಳಲು ಪಿಡಿಒ ಸರಿಯಾಗಿ ಬರೋದೇ ಇಲ್ಲ ಎಂದು ತಮ್ಮ ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಸಿಇಒ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಮಾತಾಡ್ತಾ ಇದ್ದೀನಿ ಪತ್ರಕರ್ತರು. ವಿಶೇಷವಾಗಿ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕುಟುಂಬ ಇಲಾಖೆ ಸಚಿವರು ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದ್ ರೀತಿ ತವರು ಕ್ಷೇತ್ರ, ಅವರ ಸ್ವಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅತ್ಯಂತ ದೊಡ್ಡ ಒಂದ್ ರೀತಿ ಗ್ರಾಮ ಪಂಚಾಯತಿ ಹಿರೇಬಾಗೇವಾಡಿ. ಬಹುಶಃ ಮತ್ತೆ ಭಾಗಶಃ ಇಲ್ಲಿರ್ತಕ್ಕಂಥವ್ರು ಹೇಳೋ ಪ್ರಕಾರ ಇಲ್ಲಿ ಇದ್ದು ಇಲ್ದಂತಾಗಿದೆಯಂತೆ. ವಿಶೇಷವಾಗಿ ಹಿರೇಬಾಗೇವಾಡಿ ಗ್ರಾಮ ಪಂಚಾಯತಿ ಸ್ಥಳೀಯ ಆಡಳಿತ ಸೂಕ್ತ PDO ಇಲ್ಲ, PDO ಇದ್ರು ಸರಿಯಾಗಿ ಬರಲ್ವಂತೆ. ಮತ್ತೆ ಸಿಬ್ಬಂದಿಗಳು ಇದ್ರು ಸರಿಯಾಗಿ ಯಾಕಪ್ಪ ಅಂತಂದ್ರೆ ಕರೆಕ್ಟಾಗಿ ಸಮಯ ಪರಿಪಾಲನೆ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಒಂದ್ ಕಡೆ ಆರೋಪ ಆದ್ರೆ, ಇನ್ನೊಂದ್ ಕಡೆ ಸ್ವಚ್ಛತೆ ಅನ್ನೋದೇ ಮರೀಚಿಕೆ ಆಗಿದೆಯಂತೆ ಈ ಹಿರೇಬಾಗೇವಾಡಿಲಿ.
ದಯಾನಂದ.
ದಯಾನಂದ.
ಹುಲ್ಮನಿ.
ಏನ್ ಸರ್ ನೀವು?
ನಾನು ರಿಟೈರ್ಡ್ ಪೋಸ್ಟ್ಮನ್.
ಹೌದಾ?
ಹೌದು.
ಹೇಳಿ ಸರ್, ಈಗೇನೋ ನೀವು ಆರೋಪ ವ್ಯಕ್ತಪಡಿಸಿದ್ರಲ್ಲ, ಇದ್ದು ಇಲ್ದಂತಾದ ಹಿರೇಬಾಗೇವಾಡಿ ಸ್ಥಳೀಯ ಆಡಳಿತ, ಯಾರು ಸಿಬ್ಬಂದಿಗಳು ಗೊತ್ತಾ ಇಲ್ಲ, ಇಲ್ಲಿ ಕಸದಿಂದ ಗಬ್ಬೆದ್ದು ನಾರ್ತಾ ಇದೆ ಹಿರೇಬಾಗೇವಾಡಿ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್.
ಏನೇನ್ ಸಮಸ್ಯೆ ಇದೆ ಸರ್?
ಕಸದ ವಿಲೇವಾರಿ ಬಗ್ಗೆ ನಾವು ಸ್ವಲ್ಪ ಕಳ್ಕಳಿದ. ಯಾಕಂದ್ರೆ ನಾವು ಸ್ವಚ್ಛ ಭಾರತ ಅಭಿಯಾನ ಅಡಿಯೊಳಗ ಇವತ್ತಿನ ದಿವಸ ಎಲ್ಲ ಕಡೆ ಜಾಗೃತಿ ಆಗ್ತಾ ಇದೆ, ಆದ್ರೆ ನಮ್ಮೂರಲ್ಲಿ ಆ ಜಾಗೃತಿ ಆಗ್ತಾ ಇಲ್ಲ. ಮತ್ತೆ ಇವತ್ತಿನ ದಿವಸ ನೋಡ್ಬೇಕು ಅಂತಂದ್ರೆ ಅಲ್ಲಿಂದ ಅಲ್ಲೇ ಈಗ ಯಾಕಂದ್ರೆ ಪಂಚಾಯತಿ ಅವರು ಇವತ್ತಿನ ದಿವಸ ಏನ್ ಮಾಡ್ತಾ ಇದಾರೆ ಅಂದ್ರೆ ಈಗ ಒಂದು ವೆಹಿಕಲ್ ಮಾಡಿದ್ದಾರೆ. ಈ ಕಸ ವಿಲೇವಾರಿಗೆ ಒಂದು ವೆಹಿಕಲ್ ಮಾಡಿದ್ದಾರೆ. ವೆಹಿಕಲ್ ಮಾಡಿದ್ರೆ ಒಂದ್ ದಿವ್ಸ ಬಿಟ್ಟು ಒಂದ್ ದಿವಸ ಅದು ಊರಲ್ಲಿ ಬರ್ತಾ ಇದೆ. ಬರ್ತಾ ಇದೆ, ಕೆಲವೊಂದು ಜನರು ಅದಕ್ಕೆ ಕಸನು ಹಾಕ್ತಾ ಇದ್ದಾರೆ. ಆದಾಗ್ಯೂ ಕೂಡ ಈ ಕೆಲವೊಂದು ಏರಿಯಾದಲ್ಲಿ ಅದಕ್ಕೆ ಕೆಲವೊಂದು ಏರಿಯಾದೊಳಗ ಕಸ ಡಂಪ್ ಆಗ್ತಾ ಇದೆ, ಕಸಗಳನ್ನ ಅಲ್ಲಿ ಚೆಲ್ತಾ ಇದ್ದಾರೆ. ಇದರಿಂದ ಏನಾಗೈತೆ ಅಂದ್ರೆ ವಾತಾವರಣ ಚೆನ್ನಾಗಿರೋದಿಲ್ಲ, ಆರೋಗ್ಯ ಬಗ್ಗೆ ಸ್ವಲ್ಪ ಅದ್ರ ಮೇಲೆ ಒಂದು ದುಷ್ಪರಿಣಾಮ ಬೀರ್ತದೆ. ಅದಕ್ಕೆ ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಗ ವಿಶೇಷವಾಗಿ ಅಂತಂದ್ರೆ ಮೇನ್, ಯಾಕಂದ್ರೆ ನಮ್ಮ ಈ ಡೆಪ್ಯೂಟಿ ತಹಸೀಲ್ದಾರ್ ಕಚೇರಿ ಇದೆ.
ಎಲ್ಲೆಲ್ಲಿ ಕಸ ಇದೆ ಸರ್ ಈಗ
ಕಚೇರಿ ಎದುರುಗಡೆ ಅಂತ ಒಂದು ಇದು ಸಾಕಷ್ಟು ಕಸ ಹಾಕಿ ಚೆಲ್ಬಿಟ್ಟಿದ್ದಾರೆ. ಅವರೇ ಯಾಕಂದ್ರೆ ಸರ್ಕಾರದ ಆಫೀಸ್ ಎದುರುಗಡೆ ಇಂತ ಒಂದು ಆಗ್ತದೆ, ಅದರಿಂದ ಸಾರ್ವಜನಿಕ ಅಲ್ಲಲ್ಲೇ ಹೆಂಗ ಮೇಂಟೈನ್ ಮಾಡ್ಬೋದು?
ಹೌದಾ?
ಇದ್ರ ಬಗ್ಗೆ ನಮ್ ಕಳ್ಕಳಿ. ಅದನ್ನ ಮೇಗ ಅಲ್ಲಿ ಕಸ ಚೆಲ್ಲಬಾರದು.
ಮತ್ತೆ ಇಲ್ಲಿರೋ ಮೆಂಬರ್ಗಳು ಅಧ್ಯಕ್ಷರು ಏನ್ ಮಾಡ್ತಾವ್ರಿ?
ಅವ್ರು ಕೆಲಸ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಇದಕ್ಕೆ ನಿದರ್ಶನನೇ ಇದಿಲ್ಲ. ಮತ್ತೆ ಮಾಡ್ತಾರೋ ಇಲ್ಲ.
ಆಯ್ತ್ರಿ, ಓಕೆ. ಇಲ್ಲಿರೋ ಮೆಂಬರ್ಗಳು ಅಧ್ಯಕ್ಷರು ಏನ್ ಮಾಡ್ತಾವ್ರೆ?
ಅವ್ರು ಕೆಲಸ ಮಾಡಬೇಕಲ್ಲ. ಏನ್ ಆಯ್ಕೆ ಹೋಗಿದಾರೆ ಅಂತಂದ್ರೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಗಮನ ಹರಿಸಬೇಕು.
ಹಾಗಾದ್ರೆ ಇಲ್ಲಿ ಹಿರೇಬಾಗೇವಾಡಿಲಿ ಮೂರು ಸಮಸ್ಯೆಗಳಿದಾವಂತೆ. ಒಂದು, PDOಗಳು ಸರಿಯಾಗಿ ಬರ್ತಾ ಇಲ್ಲದೆ ಇರ್ತಕ್ಕಂಥದ್ದು, ಮತ್ತೆ ಸ್ವಚ್ಛತೆ ಅನ್ನೋದು ಮರ್ಚಿಕೆ ಆಗಿದೆಯಂತೆ, ಮತ್ತೆ ಸ್ಥಳೀಯ ಆಡಳಿತ ಹಿರೇಬಾಗೇವಾಡಿ ಆಡಳಿತ ಸಂಪೂರ್ಣವಾಗಿ ಕುಸಿದಿದೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಒತ್ತಾಯ. ನೀವು ಅಧ್ಯಕ್ಷರು ಏನ್ ಹೇಳ್ತೀರಾ ಇದಕ್ಕೆ?
ಈಗ ನಾವು ಸ್ವಚ್ಛತೆ ಬಗ್ಗೆ ಹೇಳ್ಬೇಕಂತಂದ್ರೆ, ನಾವು ಅಧ್ಯಕ್ಷರಾದಾಗಿಂದ ಎಲ್ಲಾ ಸ್ವಚ್ಛತೆ ಮಾಡೋದಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದೇನೆ ನಾನು. ಮತ್ತ ಗಾಡಿ ಇಷ್ಟು ದಿವಸ ಹೋಗ್ತಿರ್ಲಿಲ್ಲ, ಮನೆ ಮನೆಗೆ ಹೋಗಿ ಕಸ ಈಗ ತುಂಬಾಕತ್ತೀವಿ. ಕಸ ವಿಲೇವಾರಿ ಘಟಕವನ್ನು ಸಹ ನಿರ್ಮಾಣ ಮಾಡ್ತಾ ಇದ್ದೇವೆ. ಮತ್ತ ಈಗ ಸಾರ್ವಜನಿಕರಿಗೂ ಎಲ್ಲಾ ತಿಳಿಸೈತಿ, ಹಿಂಗ ನೀವ್ ಎಲ್ಲೂ ಕಸ ಒಗಿಬೇಡ್ರಿ ಸಾರ್ವಜನಿಕ ಸ್ಥಳಗಳಲ್ಲಿ ಅಂತೇಳಿ. ಆದ್ರೂ ಅವರು ಅಲ್ಲಲ್ಲಿ ಕಸದ ರಾಶಿಗಳನ್ನ ಮಾಡ್ತಾ ಇದಾರ. ಅದನ್ನು ನಾವು ಹಗಲೆಲ್ಲ ತುಂಬಿಸ್ತಾ ಇದ್ದೇವೆ. ಆದ್ರೂ ಇನ್ನೂ ಸ್ವಲ್ಪ ನಾವು ಅದನ್ನ ಕಸ ಸ್ವಚ್ಛತೆ ಬಗ್ಗೆ ಹೆಚ್ಚ ಇದನ್ನು ಒತ್ತು ಕೊಡ್ತೇವೆ. ಮತ್ತ ಸಾರ್ವಜನಿಕರು ಸಹ ನಮ್ಗ್ ಸಹಕಾರ ಕೊಟ್ಟು, ನಾವ್ ಏನ್ ಗಾಡಿ ಕಳ್ಸಿರ್ತೇವಿ, ಒಂದ್ ದಿನ ಬಿಟ್ಟು ಒಂದ್ ದಿನ ಹೋಗಿರ್ತೈತಿ. ಕಸದ ಒಂದ್ ಇದನ್ನು ಕೊಟ್ಟೇವ್ ನಾವ. ಆ ಬಕೆಟ್ನೆಲ್ಲ ಹಾಕಿ ಅದನ್ನ ಹಸಿ ಕಸ ಒಣ ಕಸ ಬ್ಯಾರೆ ಇಟ್ಟು ಅದನ್ನ ಅವ್ರು ಗಾಡಿ ಒಳಗ ಹಾಕಿದ್ರ ಬಾಳ್ ಚಲೋ ಆಕತ್ರಿ.
ಗೊತ್ತಾಯ್ತಲ್ಲ ವೀಕ್ಷಕರೇ, ಇವಿಷ್ಟು ಏನಪ್ಪಾ ಅಂತಂದ್ರೆ ಇದು ಹಿರೇಬಾಗೇವಾಡಿ ಗ್ರಾಮ ಪಂಚಾಯತಿಯ ಪರಿಸ್ಥಿತಿ. ಒಂದ್ ಕಡೆ PDO ಬರ್ದೇ ಇರ್ತಕ್ಕಂಥದ್ದು, ಒಂದ್ ಕಡೆ ಸ್ವಚ್ಛತೆ ಅನ್ನೋದೇ ಮರ್ಚಿಕೆ ಆಗಿದೆಯಂತೆ. ವಿಶೇಷವಾಗಿ ಮಾನ್ಯ EO ಅವ್ರಿಗೆ ಮತ್ತೆ ಬೆಳಗಾವಿ CEO ಅವ್ರಿಗೆ ನಾನು ಟ್ವಿಟ್ಟರ್ ಸಹ ಮಾಡ್ತಾ ಇದ್ದೀನಿ, ವಾಟ್ಸಪ್ಗೂ ಸಹ ಕಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ಎರಡೂ ಸಮಸ್ಯೆಗಳನ್ನ ಬಗೆಹರಿಸಿ ದಯವಿಟ್ಟು ಇದ್ದು ಇಲ್ದಂತಾಗಿರ್ತಕ್ಕಂಥ ಹಿರೇಬಾಗೇವಾಡಿ ಸ್ಥಳೀಯ ಆಡಳಿತಕ್ಕೆ ಒಂದ್ ರೀತಿ ಚುರುಕು ಮುಟ್ತಕ್ಕಂಥ ಕೆಲಸ ಬೆಳಗಾವಿ ಜಿಲ್ಲೆ ಪಂಚಾಯತಿ ಅಧಿಕಾರಿಗಳು ಮತ್ತೆ ತಾಲೂಕ್ ಪಂಚಾಯತಿಗಳು ಮಾಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಮಸ್ಕಾರ, thank.